ವಿದ್ಯಾಲಯ ಮೈಸೂರಿನ ಸಿವಿಲ್ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಸಿ ರಾಮಕೃಷ್ಣೇಗೌಡ ಅವರಿದ್ದಾರೆ. ಅವರಿಗೆ ನಾನು ಈ ಪ್ರೆಸ್ ಮೀಟ್ಗೆ ಸ್ವಾಗತ ಬಯಸ್ತೇನೆ. ಇಂದು ನಮ್ಮೊಂದಿಗೆ ಆ, ಸಾಯಿ ಕ್ಯಾಡ್ ಎನ್ನುವಂತಹ ಒಂದು ಅತ್ಯುನ್ನತ ಸಂಸ್ಥೆ, ಬೆಂಗಳೂರು ಇಲ್ಲಿನ ಪ್ರೊಪ್ರೈಟರ್ ಆದಂತಹ ಶ್ರೀಯುತ ಮಂಜುನಾಥ್ ರೆಡ್ಡಿ ಅವರಿದ್ದಾರೆ. ಅವರಿಗೆ ಸ್ವಾಗತ ಬಯಸ್ತೇನೆ. ನನ್ನ ಸಹೋದ್ಯೋಗಿಯಾದಂತಹ ರವಿಕಿರಣ್ ಅವರಿದ್ದಾರೆ, ಸಹಾಯಕ ಪ್ರಾಧ್ಯಾಪಕರು, ಸಿವಿಲ್ ವಿಭಾಗ. ನಾನು ಅನಿರುದ್ಧ, ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯ ಮೈಸೂರಿನ ಆಡಳಿತಾಧಿಕಾರಿ. ಈ ದಿನದ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಒಂದು ಉದಾತ್ತ ಚಿಂತನೆಯಾಗಿದೆ. ಆ, ಸರ್ ಎಂ ವಿಶ್ವೇಶ್ವರಯ್ಯನವರ ಆ, ಜನ್ಮದಿನವನ್ನ ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇಂಜಿನಿಯರ್ಸ್ ಡೇ ಅಂತ ಆಚರಿಸ್ತೀವಿ ನಮ್ಮ ದೇಶದಲ್ಲಿ. ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಅವರ ನೂರ ಅರವತ್ನಾಲ್ಕು ವರ್ಷಗಳು ತುಂಬಿ ನೂರ ಅರವತ್ತೈದನೇ ಜನ್ಮದಿನ ಏನಿದೆ, ಅದರ ಪ್ರಯುಕ್ತ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ಸಾಯಿ ಕ್ಯಾಡ್ ವತಿಯಿಂದ ಹಮ್ಮಿಕೊಂಡಿರ್ತೀವಿ. ಇದು ಆ, ಸುಮಾರು ಐದು ವಿಶ್ವ ದಾಖಲೆಗಳ ಪಟ್ಟಿಯಲ್ಲಿ ಸೇರುವ ಒಂದು ಸಾಧ್ಯತೆಯನ್ನ ನಾವು ಮನಗಂಡಿದ್ದೀವಿ. ಆ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ, ಆ, ಹೇಗಿರತ್ತೆ ಅದು, ಅದರ ಅಳತೆ ಮತ್ತೆಲ್ಲ ಪ್ರೆಸ್ ನೋಟ್ನಲ್ಲಿ ಹಿಂದೆ ನಾವು ಬರೆದಿದ್ದೀವಿ, ಅದರ ಡೈಮೆನ್ಷನ್ ಎಲ್ಲ. ಆ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು. ಎಲ್ಲರೂ ಈ ಒಂದು ವಿಶ್ವ ದಾಖಲೆಯ ಈ ಆ, ಕೈಂಕರ್ಯದಲ್ಲಿ ಭಾಗಿಯಾಗಬೇಕಂತ ಕೇಳ್ತೀನಿ. ಟೆಕ್ನಿಕಲ್ ಡೀಟೇಲ್ಸ್ನೆಲ್ಲನೂ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಮಂಜುನಾಥ್ ರೆಡ್ಡಿ ಅವರು ಕೊಡ್ತಾರೆ. ಆ, ಮೊದಲಿಗೆ ರಾಮಕೃಷ್ಣಗೌಡ ಸರ್ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಒಂದೇ ಕ್ಲಾರಿಫಿಕೇಶನ್, ಸ್ಟೂಡೆಂಟ್ಸ್ ಮಾಡೋದಾ ಅಂತ
ಸರ್,
ಹೇಳ್ತಾರೆ.
ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್.
ಎಲ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Professor and Head of Department Civil Engineering, Maharaja Institute of Technology, Mysuru. ನಾವು ಪ್ರತಿ ವರ್ಷ ವಿಶ್ವೇಶ್ವರಯ್ಯನವರ ಆ, ಜನ್ಮ ದಿನಾಚರಣೆಯನ್ನು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಅವರ ಆ, ಜನ್ಮದಿನ ಆಚರಣೆಯನ್ನು ಯಾವ ಸಂಪನ್ಮೂಲ ವ್ಯಕ್ತಿ, ಯಾರೋ ಚೀಫ್ ಇಂಜಿನಿಯರು, ಫೀಲ್ಡ್ ಇಂಜಿನಿಯರು ಅಥವಾ ಎಕ್ಸ್ಪರ್ಟ್, ಆ ಥರದ್ದು ಕರೆದು ಆಚರಿಸ್ತಾ ಇದ್ವಿ. ಈ ರೀ ಈ ಸರ್ತಿ ನಾವು ಅದನ್ನ ಆ, ಸ್ವಲ್ಪ ವಿಶಿಷ್ಟವಾಗಿ ಮಾಡ್ತಾ ಇದ್ದೇವೆ. ಆ, ಆ, ನಮಗೆಲ್ಲ ಗೊತ್ತು ಈಗ ಸಿವಿಲ್ ಇಂಜಿನಿಯರ್ಸ್ ಅವಶ್ಯಕತೆ ಎಷ್ಟಿದೆ ಅಂತೇಳಿ. ಮತ್ತು ತುಂಬ ಈಗ ನಮ್ಮದು ಈಗ ಫ್ಲಡ್ಡು ಮತ್ತು ಡಿವಾಸ್ಟೇಷನು, ಲ್ಯಾಂಡ್ ಸ್ಲೈಡಿಂಗ್ಸ್ ಎಲ್ಲ ತುಂಬ ಆಗ್ತಾ ಇದೆ. ಜೊತೆಗೆ ನಮ್ದು ಈಗ ನಾವು ಒಂದು ಒಂದು ತಿಂಗಳಿಂದ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಮಕ್ಕಳಿಗೊಂದು ಕಾರ್ಯಾಗಾರ ಇಟ್ಕೊಂಡಿದ್ವಿ, ಒಂದು ಹದಿನೈದು ದಿನ. ಅವ್ರಿಗೆ ಅಡ್ವಾನ್ಸ್ಡ್ ಸಾಫ್ಟ್ವೇರ್ ಟೆಕ್ನಾಲಜಿ, ಒಂದು ನಾಲ್ಕು ಸಾಫ್ಟ್ವೇರ್ಸ್ನ ಕಲಿಸಿದ್ವಿ ಅವ್ರಿಗೆ. ಈ ಸ್ಕೆಚಪ್ಪು, ಲೂಮಿಯಾನು ಮತ್ತು ಎನ್ಸ್ಕೇಪು ಮತ್ತು ವೀರೆ ಅಂತೇಳಿ ಅದನ್ನು ಯೂಸ್ ಮಾಡಿ ಅವರು, ಮತ್ತು ಜೊತೆಗೆ ನಮ್ಮ ಅಡ್ವಾನ್ಸ್ ಎ ಐ ಇದೆಲ್ಲ ಯೂಸ್ ಮಾಡಿ ಯಾವುದು ಬೇಕಾದ್ರೆ ಯಾವ ಚಿತ್ರಲೇಖನಗಳೆಲ್ಲ ಚೆನ್ನಾಗಿ ಬರೀಬೋದು. ಅದೇ ರೀತಿ ನಮಗೀಗ ಈ ತಿಂಗಳು ವಿಶ್ವೇಶ್ವರಯ್ಯನವರ ಜನ್ಮದಾಚರಣೆಯಿಂದ ನಮಗೊಂದು ಇದನ್ನು ಹುಟ್ಟಾಕೊಂಡ್ವಿ. ಒಂದು ಯಾಕೆ ನಾವು ವಿಶ್ವೇಶ್ವರ ದಿನಾಚರಣೆನ ಒಂದು ಅವರ ಭಾವಚಿತ್ರವನ್ನು ಒಂದು ದೊಡ್ಡದಾಗಿ ಮಾಡಿ, ಯಾರೂ ಮಾಡಿಲ್ಲ ಇದನ್ನು, ಆ ಥರ ಮಾಡಬಾರ್ದು ಅಂತೇಳಿ. ಇದಕ್ಕೆ ನಾವು ಎಲ್ಲ ತಂತ್ರಜ್ಞಾನನೂ ಯೂಸ್ ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಸಾಫ್ಟ್ವೇರ್ ಟೆಕ್ನಾಲಜಿ ಮತ್ತು ಈಗ ರೀಸೆಂಟ್ ನಾವೆಲ್ಲ ಮಾತಾಡ್ತೀವಿ ಎ ಐ, ಇದೆಲ್ಲ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ಅದನ್ನು ಅವರ ಪೋರ್ಟ್ರೇಟ್ ರೆಡಿ ಮಾಡಿ ಆ ಪೋರ್ಟ್ರೇಟನ್ನು ಪ್ರಪೋರ್ಷನೇಟ್ ಆಗಿ ನಾವು ಅದನ್ನು ನಮ್ಮ ಗ್ರೌಂಡ್ ಇದೆ, ಕ್ರಿಕೆಟ್ ಗ್ರೌಂಡ್ ಇದೆ, ಆ ಕ್ರಿಕೆಟ್ ಗ್ರೌಂಡಲ್ಲಿ ಒಂದು ಅಂದಾಜು ಎಂಬತ್ತು ಮೀಟ್ರ್ ಬೈ ನೂರು ಮೀಟ್ರ್, ಎಂಬತ್ತು ನೂರು ಮೀಟ್ರ್ ನೂರು ಮೀಟ್ರಿಗೆ ಅದನ್ನು ಎಂಟು ಸಾವಿರ ಸ್ಕ್ವೇರ್ ಮೀಟರ್ಗೆ ಅದನ್ನು ಮಾಡ್ತಾ ಇದ್ವಿ. ಇದಕ್ಕೆ ನಾವು ಎಲ್ಲ again civil engineering material use ಮಾಡ್ತೀವಿ, ನ್ಯಾಚುರಲ್ ಮಟೀರಿಯಲ್ಸ್. ಅದಕ್ಕೆ ನಾವು ಇದು ಫೈನ್ ಅಗ್ರಿಗೇಟ್ ಅಂತ ಹೇಳ್ತೀವಿ, ಅದಕ್ಕೆ ಸ್ಯಾಂಡ್, ಕೋರ್ಸ್ ಅಗ್ರಿಗೇಟ್ ಅಂತ ಹೇಳ್ತೀವಿ, ಜೆಲ್ಲಿ, ಅದು ಡಿಫ್ರೆಂಟ್ ಡಿಫ್ರೆಂಟ್ ಜೆಲ್ಲಿ. ಅದರಿಂದ ಯಾರಿಗೂ ಇದಾಗೋದು ನಮ್ದು ಈಗ ಈ ಸಸ್ಟೈನಬಿಲಿಟಿ ಅದನ್ನು ಮಾಡಲಿಕ್ಕೋಸ್ಕರ ಎಲ್ಲ ನಾವು ನ್ಯಾಚುರಲ್ ಮಟೀರಿಯಲ್ ಯೂಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಒಂದು ಮೂವತ್ತೈದು ಜನ ಫ್ಯಾಕಲ್ಟಿ ಮೆಂಬರ್ಸ್ ಇದ್ದೀವಿ. ಮತ್ತು ನಮ್ಮ ಸ್ಟೂಡೆಂಟ್ಸ್, ಫೈನಲ್ ಇಯರ್ ಸ್ಟೂಡೆಂಟ್ಸ್ ನಮ್ಮ ನೂರ ಇಪ್ಪತ್ತು ಮಕ್ಕಳಿದ್ದಾರೆ. ಆ ನೂರ ಇಪ್ಪತ್ತು ಮಕ್ಕಳನ್ನು ಸೇರ್ಕೊಂಡಿದ್ದಾರೆ. ಈಗಾಗಲೇ ನೂರ ಇಪ್ಪತ್ತು ಮಕ್ಕಳಿಗೂ ಈ ರೇಖಾಚಿತ್ರ ಎಲ್ಲ ಹೇಗೆ ಮಾಡ್ಬೇಕು ಅಂತ ಗೊತ್ತವರು, ಅವರೆಲ್ಲ ಕಲ್ತಿದ್ದಾರೆ, ನಾಲ್ಕು ಸಾಫ್ಟ್ವೇರ್ ಕಲ್ತಿದ್ದಾರೆ, ಈಗೆಲ್ಲ ಮಾಡ್ತಾರೆ. ನಾವು ಈ ನಿಟ್ಟಿನಲ್ಲಿ ಇವ್ರಿಗೆ ನಮ್ಮ ಮಕ್ಕಳಿಗೆ ವಿಶಿಷ್ಟವಾಗಿ ಮಾಡ್ತೀವಿ. ಪ್ರತಿ ನಮ್ಮ ಈ ಭಾಗದಲ್ಲಿ ಬೇರೆ ಯಾರು ಈ ಈ ಟೆಕ್ನಾಲಜಿನ ಮಕ್ಕಳಿಗೆ ಹೇಳ್ಕೊಡೋದಿಲ್ಲ. ಅವ್ರಿಗೆ ಈಗ ಮೂಲ ಸಿವಿಲ್ ಇಂಜಿನಿಯರಿಂಗ್ ಜೊತೆಗೆ ಈ ಸಾಫ್ಟ್ವೇರ್ ಟೆಕ್ನಾಲಜಿ ಮತ್ತು ಎ ಎಲ್ಲ ನಾವೇ ಮೊದಲು ಹೇಳ್ಕೊಡೋದು. ಅದಕ್ಕೆ ನಮಗೊಂದು ಹೆಮ್ಮೆ ಇದೆ. ಇದನ್ನ ನಮ್ಮ ಮಕ್ಕಳು ಅದನ್ನು ಪಡೆದುಕೊಂಡು ಅವರು ತುಂಬಾ ಅತ್ಯುತ್ತಮ ಸ್ಥಾನಗಳಲ್ಲಿದ್ದಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ತಾವೆಲ್ಲ ಈಗ ನಮ್ಮ ರಿಕ್ವೆಸ್ಟ್ಗೆ ಬಂದು ಇಲ್ಲಿ ಇದು ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು.
ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ರೆಡ್ಡಿ ಅಂತ. ಆ, ನಾನು ಬೆಂಗಳೂರಿನಲ್ಲಿ ಸಾಯಿ ಕ್ಯಾಡ್ ಅನ್ನೋ ಸಂಸ್ಥೆಗೆ ಮಾಲೀಕ. ನಾನು ಮತ್ತು ನನ್ನ ಧರ್ಮಪತ್ನಿ ಸಿ ಎಂ ಪ್ರತಿಮಾ ರೆಡ್ಡಿ ಅವರು ಇಲ್ಲೇ ಇದ್ದಾರೆ, ಮತ್ತು ನನ್ನ ಮಗಳು ಕೂಡ ಇಲ್ಲೇ ಇದ್ದಾರೆ, ಸಿ ಪ್ರತಿಮಾ ರೆಡ್ಡಿ, ಆ, ಶ್ರಾವ್ಯ ಅಂತ. ನಾವು ಮೂವರು ಇದೇ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲೇ ಫೆಬ್ರವರಿಲಿ ಆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಗಲೇ ಒಂದು ನೋಬಲ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ವಿ. ಆಗಲೇ ನಾವು ಅಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ತುರುವನೂರು ಅಂತ ಒಂದು ಗ್ರಾಮ ಇದೆ. ಆ ತುರುವನೂರು ಗ್ರಾಮದಲ್ಲಿ ಆಂಜನೇಯ ಸ್ವಾಮಿದು ಭಾಳ ಪ್ರಸಿದ್ಧವಾದಂಥ ಜಾತ್ರೆ ನಡೀತದೆ. ಆ ಸಂದರ್ಭಕ್ಕೆ ಅನುಗುಣವಾಗಿ ನಾವು ಕೂಡ ಈ ಕೆಲವು ಸಿವಿಲ್ ಇಂಜಿನಿಯರಿಂಗ್ ಸಾಫ್ಟ್ವೇರ್ನ ಬಳಸಿಕೊಂಡು, ಅಲ್ಲಿ ಆಟೋ ಕ್ಯಾಡ್ ಅಂತ ಒಂದು ಅಮೆರಿಕನ್ ಸಾಫ್ಟ್ವೇರ್ ಇದೆ, ಆ ಸಾಫ್ಟ್ವೇರ್ ತಂತ್ರಜ್ಞಾನ ಬಳಸಿಕೊಂಡು ಅಲ್ಲಿ ಲೋಕಲ್ I T ಹುಡುಗರನ್ನ ಬಳಸಿಕೊಂಡು ಆ ಒಂದು ಐದು ಎಕರೆ ಜಮೀನಲ್ಲಿ ಐದು ಎಕರೆ ಜಮೀನಲ್ಲಿ ರೇಖಾಚಿತ್ರ ಬಿಡಿಸಿದ್ವಿ. ಅದು ವಿಶ್ವ ದಾಖಲೆ ಆಯಿತು. ಅತಿ ದೊಡ್ಡ ಆಂಜನೇಯ ಸ್ವಾಮಿ ಅದು ರೇಖಾಚಿತ್ರ ಅಂದ್ಬಿಟ್ಟು ವರ್ಲ್ಡ್ ರೆಕಾರ್ಡ್ ಆಯಿತು. ಸೊ ಅದನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾಗ ನನಗೆ ಇಲ್ಲಿ ಎಂ ಐ ಟಿ ಕಾಲೇಜಿನ, ಮೈಸೂರಿನ ಮಹಾರಾಜ ಇನ್ಸ್ಟಿಟ್ಯೂಷನ್ ಆಫ್ ಟೆಕ್ನಾಲಜಿ ಕಾಲೇಜಿನ ಪರಿಚಯ ಬೀಳ್ತು ನಮಗೆ. ಯಾಕಂದ್ರೆ ನಾವು ಹುಡುಗರೇ ಮಾಡಿದ್ದು, ಅವರು ಇಲ್ಲೇ ಇದ್ದಾರೆ, ಆ, ಸಚಿನ್ ಅಂತ ಇಲ್ಲೇ ಇದ್ದಾರೆ, ಮತ್ತೆ ಇಲ್ಲೇ ಇದ್ರೊಬ್ರು ಲಿಖಿತ್ ಗೌಡ ಇಬ್ಬರು ಇದ್ದಾರೆ. ಸೊ ಇವರಿಬ್ರು ಕೂಡ ಆ ತಂಡದಲ್ಲಿದ್ದರು. ಸೊ ಇವ್ರುಗಳ ಪರಿಚಯದಿಂದ ನಿಮ್ಮ ಕಾಲೇಜಲ್ಲಿ ಯಾಕೆ ನಾವು ಸಿವಿಲ್ ಬಗ್ಗೆ ಇನ್ನೂ ಇನ್ನೂ ಹೆಚ್ಚಿನ ಅಡ್ವಾನ್ಸ್ಡ್ ಸಾಫ್ಟ್ವೇರ್ ಟ್ರೈನಿಂಗ್ ಮಾಡಬಾರ್ದು ಅನ್ಸಿದಾಗ, ನಾವು ಆಗ ಸ್ಕೆಚಪ್ಪು, ವೀರೆ, ಎನ್ಸ್ಕೇಪು, ಲೂಮಿಯಾನ್ ಅನ್ನೋ ಸಾಫ್ಟ್ವೇರ್ ಟ್ರೈನಿಂಗ್ ಅಂತ ಬಂದ್ವಿ. ಈ ಏಳನೇ ಸೆಮಿಸ್ಟರ್ ಹುಡುಗರು, ಸಿವಿಲ್ ಇಂಜಿನಿಯರಿಂಗ್ನ ಏಳನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಪಾಠ ಮಾಡಕ್ಕೆ ಶುರು ಮಾಡಿದ್ವಿ ಅವ್ರಿಗೆ. ಅವರು ಭಾಳ ಚೆನ್ನಾಗಿ ನಾವೇನು ಹೇಳ್ಕೊಟ್ವಿ ಎಲ್ಲ ಚೆನ್ನಾಗಿ ಕಲಿತಾ ಬಂದರು. ನಮಗೆ ಅನಿಸ್ತು, ನಾವು ಹೇಳ್ಕೊಡ್ತಾ ಇರೋದು ಮತ್ತು ಕಲಿತಾ ಇರೋದು ಗುಣಮಟ್ಟ ಭಾಳ ಚೆನ್ನಾಗಿ ಬೆಳೆ ಮ್ಯಾಚ್ ಆಗ್ತದೆ, they are eligible to grasp the topics ಅಂತ ಗೊತ್ತಾಯಿತು. ಆವಾಗ ನಾವು ಈ ಪ್ರಪೋಸಲ್ ಮುಂದೆ ಇಟ್ವಿ. ಏನು ಅಂತಂದ್ರೆ, ಸರ್, ನಿಮ್ಮ ಕಾಲೇಜಲ್ಲಿ ಯಾಕೆ ಒಂದು ವಿಶ್ವ ದಾಖಲೆ ಮಾಡುವಂಥ ಒಂದು ಕಾರ್ಯಕ್ರಮ ಕೊಡಬಾರ್ದು ಅಂತ ಕೇಳಿದ್ವಿ. ಈಗ ಕಾಲೇಜ್ ಮ್ಯಾನೇಜ್ಮೆಂಟ್ ಅವ್ರು ಮುಂದೆ ಒಂದು ಆಸಕ್ತಿ ತೋರಿಸಿದ್ರು. ಅವರು ಸರಿ, ಏನು ಮಾಡ್ಬೋದು ಅಂತ ಕೇಳಿದಾಗ ನಾವಿಬ್ರು ಮ್ಯೂಚುವಲಿ ಕೂತ್ಕೊಂಡು, ಡಿಪಾರ್ಟ್ಮೆಂಟ್ ಅವರು ಮತ್ತು ನಾವೆಲ್ಲ ಕೂತು ಕೊನೆ ನಿರ್ಧಾರ ಮಾಡಿದ್ವಿ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮದಿನ ಮತ್ತೆ ಇಂಜಿನಿಯರ್ಸ್ ದಿನಾಚರಣೆ ಆದಂಥ ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು, ಈಗ ಇನ್ನೆರಡು ಸೋಮವಾರ ಇದೆ, ಆ ದಿನ ಮಾಡೋಣ ಅಂತ ಚೆಕ್ ಮಾಡ್ಕೊಂಡ್ವಿ.